ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಭಾಗವತ ಬಂಧುಗಳಿಗೆಲ್ಲ ನಮಸ್ಕಾರ. ಅಲ್ಲಿ ಮಾರೀಚನನ್ನ ಆ ಮಾಯಾಮೃಗದ ರೂಪದಲ್ಲಿ ಇದ್ದಾಗ ಶ್ರೀರಾಮಚಂದ್ರ ಅವನನ್ನ ಅಟ್ಟಿಸ್ಕೊಂಡು ಹೋಗಿ ಒಂದೇ ಬಾಣದಲ್ಲಿ ಮಾರೀಚನನ್ನ ಸಂಹಾರ ಮಾಡ್ತಾನೆ. ಆಗ ಮಾರೀಚ ರಾಮನ ಧ್ವನಿಯನ್ನ ಅನುಕರಿಸಿ ಹಾ ಸೀತಾ ಹಾ ಲಕ್ಷ್ಮಣ ಅಂತ ಕೂಕೊಂಡ್ಬಿಡ್ತಾನೆ. ಮಾರೀಚನಿಗೆ ಗೊತ್ತಿತ್ತು, ಅವನು ನಾನು ರಾವಣನಿಗೆ ಸಹಕಾರ ಮಾಡಬೇಕು, ಅಲ್ಲಿ ಆಶ್ರಮದಲ್ಲಿ ಇಲ್ಲಿ ನನ್ನನ್ನು ಅಟ್ಟಿಸ್ಕೊಂಡು ಬರ್ತಾ ಇರೋ ರಾಮ ಒಬ್ಬನೇ, ಆಶ್ರಮದಲ್ಲಿ ಲಕ್ಷ್ಮಣ ಇರ್ತಾನೆ ಸೀತೆ ಜೊತೆ, ಹೀಗಾಗಿ ಲಕ್ಷ್ಮಣನನ್ನ ಸೀತೆಯಿಂದ ದೂರ ಮಾಡಬೇಕು ಅಂತ ಹೇಳಿ ಹಾ ಸೀತಾ ಹಾ ಲಕ್ಷ್ಮಣ ಅಂತ ರಾಮನ ಧ್ವನಿಯಲ್ಲಿ ಕೂಕೊಂಡ್ಬಿಡ್ತಾನೆ. ಇಲ್ಲಿ ರಾಮಂಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಇವನು ನನ್ನ ಧ್ವನಿಯನ್ನು ಅನುಕರಿಸ್ದ ಅಂತ. ಆಗ ಅವನಿಗೆ ತಕ್ಷಣ ಒಂದು ಆತಂಕನೂ ಆಗುತ್ತೆ, ನನ್ನ ಧ್ವನಿಯನ್ನ ಕೇಳಿ ಅವರೇನಾದ್ರೂ ದಿಗಿಲ್ಗೊಂಡು ಏನೇನ್ ಮಾಡ್ತಾರೋ ಅಲ್ಲಿ ಆಶ್ರಮದಲ್ಲಿ ಅಂತ ಒಂದು ಅವನಿಗೆ ಚಿಂತೆಯಾಗಿ ಆತಂಕದಲ್ಲೇನೆ ಬರ್ತಾ ಇರ್ತಾನೆ. ಈ ಕಡೆ ಸೀತೆಗೆ ತುಂಬಾ ಗಾಬರಿ ಆಗೋಗುತ್ತೆ. ಎಷ್ಟು ಗಾಬರಿ ಅಂತಂದ್ರೆ ಹೇಳ್ತಿರೋದು ಅವಳು ತಕ್ಷಣ ರಾಮ ಲಕ್ಷ್ಮಣ ರಾಮ ಆಪತ್ತಿನಲ್ಲಿದ್ದಾನೆ, ಹೋಗು ಅವನನ್ನು ಕಾಪಾಡು ಅಂತ ತ್ವರೆಗೊಳಿಸ್ತಾಳೆ ಲಕ್ಷ್ಮಣನ್ನ. ಆದ್ರೆ ಲಕ್ಷ್ಮಣ ಕಾನ್ಫಿಡೆಂಟ್ ಆಗಿರ್ತಾನೆ. ಲಕ್ಷ್ಮಣನ್ಗೆ ಇದು ರಾಮನ್ ಧ್ವನಿ ಅಲ್ಲ, ಯಾಕೆ ಅಂತಂದ್ರೆ ಕಾಪಾಡಿ ಕಾಪಾಡಿ ಅನ್ನೋ ತರಹನೂ ಸೇರಿಸಿರ್ತಾನೆ ಅದರಲ್ಲಿ. ಅವನು ರಾಮ ಯಾವತ್ತೂ ತ್ರಾಹಿ ತ್ರಾಹಿ ಅಂತ ಹೇಳೋದಿಲ್ಲ, ಎಂತಹ ದೇವತೆಗಳನ್ನ ಬೇಕಾದ್ರೂ ಅವನು ರಕ್ಷಣೆ ಮಾಡ್ತಾನೆ ಅಷ್ಟೇ ಹೊರತು ಅಂತವನಿಗೆ ಯಾರು ರಕ್ಷಣೆ ಬೇಕು? ಅವನು ರಕ್ಷಣೆಗೋಸ್ಕರ ಅವನು ಆ ತರ ಆಕ್ರಂದನ ಮಾಡೋನೇ ಅಲ್ಲ ರಾಮ, ಅಂತಹ ಪರಾಕ್ರಮಿ ಅವನು, ಅವನನ್ನು ಸೋಲ್ಸಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಶ್ರೀರಾಮಚಂದ್ರನ ಪರಾಕ್ರಮವನ್ನ ಚೆನ್ನಾಗಿ ಬಲ್ಲ ಲಕ್ಷ್ಮಣ ಏನೂ ಆಗಿರಲ್ಲ, ಇದು ಯಾವುದೋ ರಾಕ್ಷಸರ ಮಾಯೆ, ನೀವು ಯಾವ ರೀತಿನಲ್ಲೂ ಇದು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಸೀತೆಗೆ ಸಮಾಧಾನ ಪಡಿಸ್ತಾನೆ. ಆದ್ರೂ ಸೀತೆ ಕೇಳಲ್ಲ. ಅವಳಿಗೆ ಎಷ್ಟು ಆತಂಕ ಆಗೋಗ್ಬಿಟ್ಟಿರುತ್ತೆ ಅಂತಂದ್ರೆ, ಇಲ್ಲ ನೀ ಹೋಗ್ಲೇಬೇಕು, ಹೋಗು ಹೋಗು ಅಂತ ಬಹಳ ತೀವ್ರವಾಗಿ ಒಂದು ಅವಸರ ಪಡಿಸ್ತಾಳೆ. ಆಗ್ಲೂ ಲಕ್ಷ್ಮಣ ಕೇಳೋದಿಲ್ಲ, ಮತ್ತೆ ಸಮಾಧಾನ ಮಾಡ್ತಾನೆ, ರಾಮನ ಪರಾಕ್ರಮಗಳನ್ನ ಮತ್ತೆ ತಿಳಿಪಡಿಸಿ. ಆಗ ಕೊನೆಗೆ ಸೀತೆಗೆ ಎಷ್ಟು ಸಿಟ್ಟು ಬಂದ್ಬಿಡುತ್ತೆ ಅಂತಂದ್ರೆ ಆಡಬಾರದು ಮಾತುಗಳನ್ನೆಲ್ಲ ಆಡ್ಬಿಡ್ತಾಳೆ. ನಿನ್ ಲಕ್ಷ್ಮಣ, ನೀನು ದುಷ್ಟ, ನೀನು 14 ವರ್ಷ ವನವಾಸಕ್ಕೆ ನಮ್ ಜೊತೆ ನೀ ಯಾಕೆ ಬಂದೆ ಅಂತ ನಂಗೆ ಈಗ ಗೊತ್ತಾಗ್ತಾ ಇದೆ. ನೀನು ನನ್ನನ್ನ ಪಡೆಯೋಕ್ಕೋಸ್ಕರನೇ ಇದೇ ಸಮಯಕ್ಕೆ ಕಾಯ್ತಾ ಇದ್ದೆ ಅಂತ ಕಾಣುತ್ತೆ. ನೀ ದುರಾಚಾರಿ, ಹಾಗೆ ಹೀಗೆ ಅಂತೆಲ್ಲ ಆ ರೀತಿಯ ನನ್ ಮೇಲೆ ನಿನ್ನ ಕಣ್ಣಾಗಿದೆ ಅಂತೆಲ್ಲ ದೂಷಿಸ್ಬಿಡ್ತಾಳೆ. ಅದನ್ನ ಕಿವಿಗೆ ಕಾದ ಸೀಸ ಬಿಟ್ಟಂಗೆ ಆಗುತ್ತೆ ಲಕ್ಷ್ಮಣಂಗೆ. ಆ ಮಾತನ್ನ ಕೇಳಕ್ಕಾಗಲ್ಲ, ಅಷ್ಟು ಘೋರವಾಗಿರುತ್ತೆ ಅವನಿಗೆ ಲಕ್ಷ್ಮಣನ್ಗೆ. ಅವನು ಲಕ್ಷ್ಮಣ ಸೀತೆಗೆ, ಛೀ, ನೀ ಇಂಥ ಮಾತನ್ನ ಆಡೋದು ನನ್ನಂತಹ ಒಂದು ಶುದ್ಧವಾದ ಚಾರಿತ್ರ್ಯವುಳ್ಳ ವ್ಯಕ್ತಿ ಬಗ್ಗೆ ಹಾಗೆ ಹೀಗೆ ಅಂತ ಮಾತಾಡಿ ನಿನಗೆ ಧಿಕ್ಕಾರ ಅಂತೆಲ್ಲ ಹೇಳಿ ನಾ ಈಗಲೇ ಹೊರಟೆ ಅಂತ ಹೊರಟು ಬಂದ್ಬಿಡ್ತಾನೆ. ಸರಿ, ಲಕ್ಷ್ಮಣ ಈ ಕಡೆ ರಾಮನ್ನ ಭೇಟಿ ಮಾಡಕ್ಕೆ ಅಂತ ಹೊರಡ್ತಾನೆ. ಇದೇ ಸಮಯ ಅಂತ ರಾವಣ ಅಲ್ಲಿ ಕಾಯ್ತಾ ಇರ್ತಾನೆ. ಅವನು ಒಂದು ಸನ್ಯಾಸಿ ರೂಪದಲ್ಲಿ ಭಿಕ್ಷೆಯನ್ನ ಕೇಳ್ತಾ ಭವತಿ ಭಿಕ್ಷಾಂದೇಹಿ ಅಂತ ಆಶ್ರಮಕ್ಕೆ ಬರ್ತಾನೆ. ಅಲ್ಲಿ ಸೀತೆ ನೋಡ್ತಾಳೆ, ಇವನ್ ಯಾರೋ ಒಬ್ಬ ಸನ್ಯಾಸಿ ತರ ಇದ್ದಾನೆ, ಇಂತಹ ಸನ್ಯಾಸಿನ ನಾವು ಗೃಹಸ್ಥರು ಆದರಿಸೋದು ನಮ್ಮ ಕರ್ತವ್ಯ ಅಂತ ಹೇಳಿ ಅವಳು ಬರಮಾಡ್ಕೊಂಡು ಅವನಿಗೆ ಅರ್ಘ್ಯ ಪಾದ್ಯ ಎಲ್ಲ ಕೊಟ್ಟು ಊಟ ಸಿದ್ಧವಾಗಿದೆ ಬನ್ನಿ ಅಂತ ಕರೀತಾಳೆ. ಸರಿ, ಅಷ್ಟರಲ್ಲಿ ಅವನು ಅವಳನ್ನ ಸೀತೆಯನ್ನ ಪ್ರಶಂಸೆ ಮಾಡಕ್ ಶುರು ಮಾಡ್ತಾನೆ. ನೀ ಹೀಗಿದೀಯಾ ಹಾಗಿದೀಯಾ ಅಂತ ಎಲ್ಲ ಹೇಳಿ ನೀ ಯಾರು ಅಂತೆಲ್ಲ ಕೇಳ್ತಾನೆ. ಆಗ ಸೀತೆ ಅಲ್ಲಿ ತನಕ ಯಾಕೆ ಹೀಗೆ ಕೇಳ್ತಾ ಇದ್ದಾನೆ ಇವನು ಅಂತ ಒಂದ್ ಸ್ವಲ್ಪ ಅನುಮಾನ ಬಂದ್ರೂ ಇವನು ಸನ್ಯಾಸಿ, ಆದ್ರಿಂದ ಇವನ ಹತ್ರ ನಾನು ನನ್ನ ಒಂದು ವ್ಯಕ್ತಿತ್ವದ ನನ್ನ ಒಂದು ವಿವರಣೆಯನ್ನು ಕೊಟ್ರೆ ಏನು ತೊಂದರೆ ಇಲ್ಲ ಅನ್ನೋ ರೀತಿನಲ್ಲಿ ನಾ ಹೀಗೆ ಮಿಥಿಲಾರಾಜನ ಮಗಳು, ರಾಮ ಸ್ವಯಂವರದಲ್ಲಿ ನನ್ನನ್ನ ಲಗ್ನವಾದ ಅಂತೆಲ್ಲ ಬ್ರೀಫ್ ಆಗಿ ಅವಳ ಪರಿಚಯನ ಕೊಟ್ಕೋತಾಳೆ. ಮತ್ತೆ ಹೇಳ್ತಾಳೆ ಊಟ ಸಿದ್ಧವಾಗಿದೆ ಬನ್ನಿ ಅಂತ. ಆಗ ರಾವಣ ನಕ್ಬಿಟ್ಟು ಹೇಳ್ತಾನೆ, ನೋಡು ನನ್ನ ಪರಿಚಯನ ನಾನು ಹೇಳ್ತೀನಿ, ನಾನಿಲ್ಲಿ ಊಟ ಮಾಡಕ್ಕೆಲ್ಲ ಬಂದಿರೋದು, ನಿನ್ನನ್ನು ಕರ್ಕೊಂಡು ಹೋಗೋಕೆ ಬಂದಿರೋದು ಅಂತ ಹೇಳ್ಬಿಟ್ಟು ತನ್ನ ವೈಭವ, ತನ್ನ ಪರಾಕ್ರಮ, ತಾನು ಎಂತಹ ತ್ರಿಲೋಕ ವಿಜೇತ ಹೀಗೆಲ್ಲ ಹೇಳಿ, ನೀನು ಇಂತಹ ಗುಡಿಸಲಲ್ಲಿ ಇರೋದಕ್ಕೆ ಲಾಯಕ್ಕಿಲ್ಲ, ನೀನು ಅರಮನೆಯಲ್ಲಿ ರಾಣಿ ತರ ಇರ್ಬೇಕು ನೀನು, ಹಾಗೆಲ್ಲ ಹೇಳಿ ನನಗೆ ಎಷ್ಟೋ ಮಂದಿ ರಾಣಿಯರಿದ್ದಾರೆ, ಅವರೆಲ್ಲರೂ ನಿನ್ನ ಸೇವಿಕೆಯಾಗುವಂತೆ ನಿನ್ನನ್ನು ಪಟ್ಟದ ರಾಣಿಯನ್ನಾಗಿ ಮಾಡ್ಕೋತೀನಿ ಅಂತೆಲ್ಲ ಹೇಳಿ ಕರೀತಾನೆ. ಆಗ ಸೀತೆಗೆ ಇವನ ನಿಜ ಸ್ವರೂಪ ಗೊತ್ತಾಗೋಗುತ್ತೆ. ತಕ್ಷಣ ಅವಳು ಛೀ ಅಂತ ಧಿಕ್ಕಾರ ಹಾಕ್ತಾಳೆ. ರಾಮ ಎಲ್ಲಿ ನೀನೆಲ್ಲಿ ಅಂತೆಲ್ಲ ಹೇಳ್ಬಿಟ್ಟು ಅವನನ್ನ ಆ ಕಾಂಟ್ರಾಸ್ಟ್ ತೋರಿಸೋ ರೀತಿಯಲ್ಲಿ ಅನೇಕ ಮಾತುಗಳನ್ನ ಆಡ್ಬಿಟ್ಟು ಅದೆಲ್ಲಿ ಇದೆಲ್ಲಿ ಅನ್ನೋ ತರಹ ಧಿಕ್ಕಾರ ಹಾಕ್ತಾಳೆ ಅವಳಿಗೆ. ಆದ್ರೆ ರಾವಣ ಅದನ್ನೆಲ್ಲ ಕೇಳೋದಿಲ್ಲ. ನೀನ್ ಬರ್ತೀಯೋ ಇಲ್ಲ ನಿನ್ನನ್ನು ಬಲವಂತ ಕರ್ಕೊಂಡು ಹೋಗ್ಲೋ ಅಂತ ಕೇಳಿ ಅವಳನ್ನ ಬಲವಂತವಾಗಿ ಎಳ್ಕೊಂಡು ಹೊರಟೋಗ್ತಾನೆ. ಎಳ್ಕೊಂಡು ಅವನದೇ ಒಂದು ರಥ ಇರುತ್ತೆ, ಆ ರಥದಲ್ಲಿ ಕೂರಿಸ್ಕೊಂಡು ಮುಂದೆ ಹೋಗಕ್ ಶುರು ಮಾಡ್ತಾನೆ. ಆಗ ಅಲ್ಲೆಲ್ಲ ಆ ತಳ್ಳಾಟ ಜಗ್ಗಾಟ ಅದರಲ್ಲೆಲ್ಲ ಆ ಸೀತೆಯು ಮುಡ್ಕೊಂಡಿದ್ದ ಹೂವಿನ ಕೆಲವು ಕುಸುಮಗಳು ಅಲ್ಲಿ ಅಸ್ತಿವ್ಯಸ್ತವಾಗಿ ಬಿದ್ದಿರುತ್ತೆ. ಅವಳ ಆಭರಣದ ಕೆಲವು ಭಾಗಗಳು ಸ್ವಲ್ಪ ಕಿತ್ತು ಹೋಗಿ ಅಲ್ಲೆಲ್ಲ ಬಿದ್ದಿರುತ್ತೆ. ಅಲ್ಲೆಲ್ಲ ಪಾತ್ರೆ ಪಡಗರೆ ಅದೆಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ. ಇವನು ಆ ಒಂದು ಕತ್ತೆಗಳಿಂದ ಎಳೆಯುವಂತಹ ಕೆಲವು ರಥದಲ್ಲಿ ಕುಳಿತುಕೊಂಡು ಅವಳನ್ನ ಕರ್ಕೊಂಡು ಅಂತರಿಕ್ಷ ಮಾರ್ಗದಲ್ಲಿ ಹೋಗ್ತಾನೆ. ಆಗ ಸೀತೆದು ಆಕ್ರಂದನ ಅದು ಕೇಳಕ್ಕಾಗಲ್ಲ ಅಷ್ಟು ಇದು. ಅಲ್ಲಿ ಅಯ್ಯೋ ಈ ಗಿಡ ಮರಗಳೇ ಬಳ್ಳಿಗಳೇ, ನನ್ನನ್ನ ಈ ದುಷ್ಟ ಎಳ್ಕೊಂಡು ಹೋಗ್ತಾ ಇದ್ದಾನೆ, ನನ್ನನ್ನ ಯಾರು ಎಳ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲಿ ಎಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೀವಾದ್ರೂ ರಾಮಂಗ್ ಹೇಳಿ ಅಂತ ಕಿರಿಚ್ಕೋತಾಳೆ. ಆಮೇಲೆ ಅಲ್ಲಿ ಪ್ರಾಣಿ ಪಕ್ಷಿಗಳು ಯಾರ್ಯಾರಿತ್ತೋ ಅವುಗಳನ್ನೆಲ್ಲ ನೋಡಿ, ಪ್ರಾಣಿ ಪಕ್ಷಿಗಳೇ ನೀನಾದ್ರೂ ನೀವೆಲ್ಲ ನಮಗೆ ರಾಮನಿಗೆ ನನ್ನ ಇರುವಿಕೆ ಬಗ್ಗೆ ಈ ತರ ಮಾಡ್ತಾ ಇದ್ದೇನೆ, ನಾನು ಎಳ್ಕೊಂಡು ಹೋಗ್ತಾ ಇದ್ದೇನೆ ಅನ್ನೋದ್ರ ಬಗ್ಗೆ ತಿಳಿಸಿ ಅಂತೆಲ್ಲ ಆರ್ತನಾದದಿಂದ ಅವಳು ಆ ಗುಳಾಡ್ತಾಳೆ. ರಾವಣ ಸುಮ್ಮನೆ ನಕ್ಕೊಂಡು ಅದನ್ನೆಲ್ಲ ಒದರ್ಕೊಂಡು ಅವಳನ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಜಟಾಯು ಈಗ ಇವನು ಹೀಗೆ ರಾವಣ ಬಲವಂತವಾಗಿ ಸೀತೆಯನ್ನ ಬಲಾತ್ಕಾರವಾಗಿ ಎಳ್ಕೊಂಡು ಹೋಗ್ತಾ ಇದ್ದಿದ್ದನ್ನ ನೋಡ್ತಾನೆ. ನೋಡ್ಬಿಟ್ಟು ಬಂದ್ಬಿಟ್ಟು ಅವರು ಹಾರ್ಕೊಂಡು ಬರ್ತಾನೆ. ಅವನು ಜಟಾಯು ಮುದುಕಾಗೋಗಿರ್ತಾನೆ. ಅವನು ಒಂದು ಮಾತಲ್ಲಿ ಹೇಳಿರ್ತಾನೆ, ನಾನು 60,000 ವರ್ಷಗಳಿಂದ ಬದುಕಿದ್ದೀನಿ ಅಂತ ಒಂದ್ ಮಾತಲ್ಲಿ ಹೇಳಿರ್ತಾನೆ. ಈಗ ಮುದುಕಾಗೋಗಿದ್ದೀನಿ ಅಂತ ಹೇಳಿರ್ತಾನೆ. ಹಾಗೆ ಸರಿ ಅವನು ರಾವಣನಿಗೆ ಅಡ್ವೈಸ್ ಮಾಡ್ತಾನೆ, ರಾವಣ ನಿನಗೆ ಹಾಗೂ ಸೀತೆ ಬೇಕು ಅಂತ ಹೇಳಿದ್ರೆ ನೀನು ರಾಮನ್ ಜೊತೆ ಯುದ್ಧ ಮಾಡಿ ಅವನನ್ನ ಸೋಲಿಸಿ ಕರ್ಕೊಂಡು ಹೋಗೋದು ಸರಿ, ಕರ್ಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ನೀನು ರಾಮ ಲಕ್ಷ್ಮಣ ಇಲ್ಲದೆ ಇರ್ಬೇಕಾದ್ರೆ ಅವಳನ್ನ ಈ ರೀತಿ ಕಳ್ತನ ಮಾಡಿ ಅಪಹರಿಸ್ಕೊಂಡು ಹೋಗ್ತಾ ಇರೋದು ಸರಿ ಇಲ್ಲ, ಹಾಗೆ ಮಾಡ್ಬೇಡ, ಇದು ನಿನಗೆ ಶೋಭೆ ತರಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾನೆ. ರಾವಣ ಅದಕ್ಕೆಲ್ಲ ಕೇರ್ ಮಾಡಲ್ಲ. ಆಗ ಜಟಾಯು ರಾವಣನ ಜೊತೆ ಯುದ್ಧ ಮಾಡ್ತಾನೆ. ಜಟಾಯು ಬಹಳ ಬಲಶಾಲಿ, ಅವನು ಆ ತೀವ್ರವಾಗಿ ಯುದ್ಧ ಆಗುತ್ತೆ. ಅವನು ರಾವಣ ಎಷ್ಟೆಷ್ಟೋ ಬಾಣಗಳನ್ನ ಬಿಟ್ಟರು ಸಹ ಜಟಾಯು ಅದನ್ನ ತನ್ನ ರೆಕ್ಕೆಗಳಿಂದನೇ ಅದನ್ನ ಕೊಡುಕೊಂಡ್ಬಿಡ್ತಾ ಇರ್ತಾನೆ. ಮತ್ತೆ ಅವನ ಉಗುರುಗಳ ಪ್ರಯೋಗದಿಂದ ಆ ರಥನ ಧ್ವಂಸ ಮಾಡ್ಬಿಡ್ತಾನೆ ಆ ರಥನ. ಆಮೇಲೆ ಅವನದು ರಾವಣನ ರಥ ನಡೆಸ್ತಾ ಇರೋ ಸಾರಥಿಯನ್ನು ಕೊಕ್ಕಿಂದ ಕುಕ್ಕಿ ಉಗುರುಗಳಿಂದ ಪರಿಚಿ ಸಾಯಿಸ್ಬಿಡ್ತಾನೆ. ಆ ಕತ್ತೆಗಳನ್ನು ಸಾಯಿಸ್ಬಿಡ್ತಾನೆ. ಕೊನೆಗೆ ರಾವಣ ಸೀತೆನ ಎತ್ಕೊಂಡೇನೆ ನೆಲಕ್ಕೆ ಬರ್ತಾನೆ. ಹಾಗೆ ಬಂದು ಘೋರವಾದ ಯುದ್ಧ ನಡೆಯುತ್ತೆ. ಇವನು ಜಟಾಯು ಮುದುಕ ಆಗಿರೋದ್ರಿಂದ ಅವನಿಗೆ ಆಯಾಸ ಆಗೋಗುತ್ತೆ. ಒಂದ್ ಸ್ವಲ್ಪ ಕಾಲ ಅವನು ನಿಷ್ಕ್ರಿಯನಾಗ್ತಾನೆ ಸುಸ್ತು ಸುಧಾರಿಸ್ಕೊಳ್ಳೋಕೆ ಅಂತ. ಆಗ ಇದೇ ಸಮಯ ಅಂತ ನೋಡ್ಕೊಂಡು ರಾವಣ ತನ್ನ ಕತ್ತಿನ ತೆಗೆದು ಆ ಜಟಾಯುವಿನ ರೆಕ್ಕೆಗಳನ್ನ ಕತ್ತರಿಸ್ಬಿಡ್ತಾನೆ. ಆಗ ಜಟಾಯುವಿಗೆ ಏನು ಮಾಡೋಕ್ಕಾಗಲ್ಲ. ಜಟಾಯು ಇದು ಬೇರೆ ದಾರಿ ಇಲ್ಲದೆ ನಿಶ್ಚೇಷ್ಟಿತನಾಗಿ ಕೆಳಗಡೆ ಬಿದ್ದು ಹೋಗ್ತಾನೆ. ಸ್ವಲ್ಪ ಕುಟುಕು ಜೀವ ಉಳಿಸ್ಕೊಂಡು ಆರ್ತನಾಗಿ ರಕ್ತ ಕಾರ್ಕೊಂಡು ಬಿದ್ದಿರ್ತಾನೆ ಜಟಾಯು. ಸರಿ, ಇವನು ರಾವಣ ಸೀತೆನ ಎಳ್ಕೊಂಡು ಮತ್ತೆ ಆಕಾಶ ಮಾರ್ಗದಲ್ಲಿ ಹೊರಟೋಗ್ತಾನೆ. ಹಾಗೆ ಹೋಗ್ಬೇಕಾದ್ರೆ ಅಲ್ಲಿ ಮಾರ್ಗ ಮಧ್ಯದಲ್ಲಿ ಒಂದು ಪರ್ವತದಲ್ಲಿ ಕೆಲವರು ವಾನರರು ಒಂದು 5 ಜನ ಇದೇನು ಹೀಗಾಗ್ತಾ ಇದೆಯಲ್ಲ ಅಂತ ನೋಡ್ತಾ ಇರ್ತಾರೆ. ಆಗ ರಾವಣ ಅವನ ಒಂದು ವಿಜಯೋತ್ಸಾಹದಲ್ಲಿ ಸುಮ್ಮನೆ ಹೋಗ್ತಾ ಇರ್ತಾನೆ. ಆವಾಗ ಸೀತೆ ತನ್ನ ಕೆಲವು ಆಭರಣಗಳನ್ನ ಒಂದು ಉತ್ತರೀಯದಲ್ಲಿ ಗಂಟು ಕಟ್ಟಿ ಆ ಕಪಿಗಳ ಮೇಲೆ ಬೀಳೋ ಹಾಗೆ, ಆ ಕಪಿಗಳ ಕಣ್ಣು ಕಾಣೋ ಹಾಗೆ ಅದನ್ನ ಹಾಕ್ತಾಳೆ. ಹಾಕ್ಬಿಟ್ಟು ರಾವಣ ನನ್ನನ್ನು ಅಪಹರಿಸ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳ್ತಾಳೆ ಜೋರಾಗಿ ಕೂಕೊಂಡು. ಸರಿ, ಇಷ್ಟೆಲ್ಲ ಆಗುತ್ತೆ. ರಾವಣ ಇದ್ಯಾವುದನ್ನು ಗಮನಿಸೋದಿಲ್ಲ. ಅವನು ಸೀತೆನ ಲಂಕೆಗೆ ಕರ್ಕೊಂಡು ಹೋಗಿ ಮೊದಲು ಅವನ ಅಂತಃಪುರಕ್ಕೆ ಕರ್ಕೊಂಡು ಹೋಗ್ತಾನೆ. ಅಂತಃಪುರದಲ್ಲಿ ಅವ್ರನ್ನೆಲ್ಲಾರನ್ನೂ ಪರಿಚಯ ಮಾಡಿಸ್ತಾನೆ. ನೋಡು, ಹೀಗಿದೆ ಹೀಗಿದೆ, ಇಷ್ಟೆಲ್ಲ ರಾಣಿಯರಿದ್ದಾರೆ, ಇಂತಿಂತ ಇವರಿದ್ದಾರೆ, ನೀನು ಇವ್ರನ್ನ ನಿನ್ನ ಪಟ್ಟದ ರಾಣಿಯನ್ನಾಗಿ ಮಾಡ್ಕೋತೀನಿ, ಇವ್ರೆಲ್ಲರನ್ನು ನೀನು ಆಳ್ಬಹುದು. ಅಲ್ಲಿ ರಾಮ ನೋಡಿದ್ರೆ ರಾಜ್ಯಭ್ರಷ್ಟನಾಗಿದ್ದಾನೆ, ಅವನ ಜೊತೆ ನೀ ಏನ್ ಮಾಡ್ತೀಯಾ? ಅಲ್ಲಿ ಕಾಡಲ್ಲಿರೋದಕ್ಕೆ ಲಾಯಕ್ಕಲ್ಲ ನೀನು, ನೀನು ಇಂತಹ ಅರಮನೆಯಲ್ಲಿರ್ಬೇಕು, ಹಾಗೆ ಹೀಗೆ ಅಂತ ಏನೋ ಹೇಳ್ತಾನೆ. ಮತ್ತೆ ಸೀತೆ ಎಷ್ಟು ಶೌರ್ಯದಿಂದ ಅವನನ್ನ ಧಿಕ್ಕರಿಸ್ತಾಳೆ ಅಂತಂದ್ರೆ ಕೇರೆ ಮಾಡಲ್ಲ, ರಾವಣ ಏನ್ ಮಾಡ್ಬೋದು ಬಿಡ್ಬೋದು ನನ್ನ ಅಂತ. ಅವಳಿಗೆ ಭಯ ಇರುತ್ತೆ. ಅಂದ್ರೆ ರಾಮನಿಂದ ನಾನು ಬೇರ್ಪಡ್ತಾ ಇದ್ದೀನಿ ಅನ್ನೋ ನೇರದಲ್ಲಿ ಅವಳಿಗೆ ಭಯ ಇರುತ್ತೆ. ಆದ್ರೆ ರಾವಣ ತನ್ನನ್ನೇನ್ ಮಾಡ್ಬಿಡ್ತಾನೋ ಅನ್ನೋ ಭಯ ಇರೋದಿಲ್ಲ. ಒಂದು ಹುಲ್ಲು ಕಡ್ಡಿನ ಮುಂದಿಟ್ಕೊಂಡು ರಾವಣನ ಮುಖನೂ ನೋಡದೆ ರಾವಣನ್ಗೆ ರಾವಣನ ಜೊತೆ ಸಂಭಾಷಣೆ ಮಾಡ್ತಾ ಇದ್ದೀನಿ ಅಂತ ರಾವಣನ್ ಗೊತ್ತಾಗ್ಬೇಕು. ಆದ್ರೆ ಆ ಹುಲ್ಕಡ್ಡಿ ಜೊತೆ ಸಂಭಾಷಣೆ ಮಾಡ್ತಾ ಇರ್ತಾಳೆ. ನೀ ಇಂತಹ ಅಂತಃಪುರ ಹೀಗಿದೆ, ನೀನ್ ಅಷ್ಟಂತ ಪ್ರತಾಪವಂತ, ತ್ರಿಲೋಕ ವಿಜೇತ, ಹೀಗೆಲ್ಲ ಹಾಗೆಲ್ಲ ಹೇಳ್ತಾ ಇದೆಯಲ್ಲ, ನಿಂಗೆ ನಾಚಿಕೆ ಇದೆಯಾ? ನಿಂಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ನಿಂಗೆ ಅಷ್ಟು ಪ್ರತಾಪ ಇದ್ರೆ ರಾಮನ್ನ ಎದುರಿಸು ನೋಡೋಣ. ಯಾವಾಗ ರಾಮನಿಗೆ ನಾ ಇಲ್ಲಿರೋದು ನೀನು ಅಪಹರಿಸಿರೋದು ಅಂತ ಗೊತ್ತಾಗುತ್ತೋ, ನೀನು ಅವಾಗ ನಿಂದು ಆಯುಸ್ ಮುಗಿತು ಅಂತ ತಿಳ್ಕೊ, ನೀನು ಸತ್ತೆ ನೀನು ಅಂತ ಚೆನ್ನಾಗಿ ಅವನ್ನ ಬೈತಾಳೆ. ಸರಿ, ಯಾವಾಗ ಸೀತೆ ಅಲ್ಲಿ ತನ್ನ ಜೊತೆ ಇರಕ್ಕೆ ಒಪ್ಕೊಳ್ಳಲ್ವೋ ಆಗ ಅವನು ರಾವಣ ರಾಕ್ಷಸರಿಗೆ ಆಜ್ಞೆ ಮಾಡ್ತಾನೆ, ಇವಳನ್ನ ಅಶೋಕವನಕ್ಕೆ ಕರ್ಕೊಂಡು ಹೊರಟೋಗಿ ಇವಳಿಗೆ ದಿನಾಗ್ಲೂ ಇವಳನ್ನ ನೋಡ್ಕೊಳ್ಳಿ ನೀವು, ಅವಳಿಗೆ ಒಂದು ಕಡೆ ಪ್ರಲೋಭನೆಯನ್ನು ಒಡ್ಡುತ್ತಾ ಇರಿ, ಅಂದ್ರೆ ರಾವಣನ ವೈಭವ ಎಷ್ಟು ಚೆನ್ನಾಗಿದೆ, ನೀ ರಾವಣಂಗೆ ಒಲಿಬೇಕು ಅಂತ ಆಸನು ತೋರಿಸ್ತಾ ಇರಿ. ಇನ್ ಕೆಲವು ಕಡೆ ಒಂದು ಬಿಭೀಷಿಕೆ, ಪ್ರಲೋಭನೆ ಮತ್ತು ಬಿಭೀಷಿಕೆ, ನೀವು ಅವಳಿಗೆ ಇದನ್ನು ಒಡ್ತಾ ಇರಿ, ಹೆದರಿಸ್ತಾನೂ ಇರಿ, ಒಟ್ಟಿನಲ್ಲಿ ಸೀತೆ ನನಗೆ ಒಲಿಬೇಕು, ಹಾಗೆ ಮಾಡಿ ನೀವು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ಟು ರಾಕ್ಷಸಿಯರಿಗೆ ಸೀತೆಯನ್ನ ಅಶೋಕವನಕ್ಕೆ ಕಳಿಸ್ತಾನೆ. ಅಲ್ಲಿ ಆ ಕಡೆ ಬ್ರಹ್ಮಾದಿಗಳು, ದೇವತೆಗಳು ಇಲ್ಲಿ ಓ ಈಗ ನಮ್ಮ ಇದು ಕೆಲಸ ಆಯ್ತು, ಇಲ್ಲಿ ಇನ್ನು ಈ ಅವತಾರ ಆಗಿರೋದೇ ರಾವಣ ಸಂಹಾರಕ್ಕೆ, ಇನ್ನು ರಾವಣ ಸಂಹಾರಕ್ಕೆ ಬೇಕಾದ ಒಂದು ಉಪಾಧಿ ಇಲ್ಲಿ ಬಂದು ಒದಗಿತು ಅಂತ ಅವರು ಒಂದು ತೃಪ್ತಿಯಿಂದ ಇರ್ತಾರೆ. ಇದಿಷ್ಟು ಈ ಸಂಚಿಕೆಯಲ್ಲಿ ಒಂದು ಕಥಾಭಾಗ ಆಗುತ್ತೆ. ಇಲ್ಲಿ ನಾವು ಒಂದು ಧರ್ಮ ಸೂಕ್ಷ್ಮದ ನೇರದಲ್ಲಿ ವಿಶ್ಲೇಷಣೆ ಮಾಡಬೇಕಾದಂಥದ್ದು ಒಂದು ಎರಡು ವಿಷಯ ಬರುತ್ತೆ. ಒಂದು, ಅಲ್ಲಿ ರಾಕ್ಷಸಿಯರು ಪ್ರಲೋಭನೆ ಮತ್ತು ವಿಭೀಷಿಕೆ ಅಂದ್ರೆ ಹೆದರಿಸೋದು ಮಾಡ್ತಾ ಇರ್ತಾರೆ ಅಲ್ಲಿ ಅಶೋಕವನದಲ್ಲಿ. ಅದರಲ್ಲಿ ಏನು ವ್ಯಕ್ತವಾಗುತ್ತೆ ಅಂತಂದ್ರೆ, ಒಂದು ರಾಮಾಯಣದಲ್ಲಿ ಒಂದು ತಾತ್ವಿಕ ನೋಟ ಇರುತ್ತೆ. ಅಂದ್ರೆ ಯಾವ ತತ್ವಗಳು ಸೃಷ್ಟಿಯಲ್ಲಿ ಸಹಜವಾಗಿ ಶಾಶ್ವತವಾಗಿ ಇರುತ್ತೋ ಅಂತಹ ತತ್ವಗಳ ಪ್ರತೀಕವಾಗಿ ರಾಮ ಲಕ್ಷ್ಮಣ ಸೀತೆಯರ ಅಂದ್ರೆ ರಾಮಾಯಣದ ಪಾತ್ರಗಳ ಒಂದು ಜೀವನ ಇರುತ್ತೆ. ಹೀಗೆ ಅದರ ಒಂದು ಆಧ್ಯಾತ್ಮಿಕ ತತ್ವವನ್ನ ಆಚಾರ್ಯರು ಅವರ ಒಂದು ವ್ಯಾಖ್ಯಾನದಲ್ಲಿ ಹೇಳಿರ್ತಾರೆ. ಅದರಲ್ಲಿ ರಾಮ ಭಗವಂತನ ಪ್ರತೀಕ, ಸೀತೆ ಜೀವದ ಪ್ರತೀಕ. ಯಾವಾಗ ಮಾಯೆ ಕಾರಣದಿಂದಾಗಿ ಜೀವವು ಭಗವಂತನಿಂದ ಬೇರ್ಪಡುತ್ತೋ ಮತ್ತೆ ಆ ಜೀವ ದೇವರ ಒಂದು ಸಂಯೋಗವನ್ನ ಏರ್ಪಡಿಸೋದಕ್ಕೆ ಒಬ್ಬ ಗುರು ಬರ್ತಾನೆ. ಇಲ್ಲಿ ರಾಮಾಯಣದಲ್ಲಿ ಆಂಜನೇಯ ಆ ಗುರುವಿನ ಪ್ರತೀಕ ಎಂಬುದಾಗಿ ಹೇಳ್ತಾರೆ. ಈ ಕಥೆಯ ಕಥಾಭಾಗದಲ್ಲಿ ಏನ್ ಬರುತ್ತೆ ಅಂತಂದ್ರೆ, ಒಬ್ಬ ಜೀವಿ ಸಾಧನೆ ಮಾಡ್ಬೇಕಾದ್ರೆ ಭಗವಂತನನ್ನ ಸೇರ್ಬೇಕು ಅಂತ ಕೆಲವು ಶಕ್ತಿಗಳು ಅವನಿಗೆ ಆ ಜೀವಿಯಾಗೆ ಆ ತಪಸ್ಸಿಗೆ ಭಂಗ ಒಡ್ಡೋದಕ್ಕೆ ಮುಖ್ಯವಾಗಿ ಉಂಟು ಮಾಡೋದು ಪ್ರಲೋಭನೆ ಅಂತ. ಪ್ರಲೋಭನೆ ಅಂತಂದ್ರೆ ಕೆಲವು ಇಂದ್ರಿಯ ಕಾಮನೆಗಳನ್ನ ನೆರವೇರಿಸೋ ರೀತಿನಲ್ಲಿ ಕೆಲವು ಪ್ರಲೋಭನೆಗಳು ಬರುತ್ತೆ. ಯಾವ ಸಾಧಕ ಆ ಮಾರ್ಗವಾಗಿ ಹೋಗ್ತಾನೋ ಆಗ ತನ್ನ ತಪೋ ಮಾರ್ಗದಿಂದ ಆತ ಬೇರ್ಪಡ್ತಾನೆ ಅಂತ ಒಂದು ವಿಷಯ ಇದೆ. ಹಾಗೇನೆ ವಿಭೀಷಿಕೆ ಅಂತ ಕೆಲವು ನಮ್ಮಲ್ಲೇ ಇರುವಂತಹ ಕೆಲವು ರಾಕ್ಷಸಿ ಶಕ್ತಿಗಳು ನಮ್ಮನ್ನ ಅಧ್ಯಾತ್ಮ ಮಾರ್ಗದಲ್ಲಿ ಮುಂದುವರಿದೇ ಇರೋ ರೀತಿನಲ್ಲಿ ತಡೆ ಒಡ್ಡುತ್ತಾರೆ. ಒಬ್ಬ ಯೋಗ ಸಾಧಕ ಈ ಎರಡೂ ರೀತಿಯ ವಿಘ್ನಗಳನ್ನ ತನ್ನ ಗುರುಬಲದಿಂದ ನಿವಾರಣೆ ಮಾಡಿಕೊಂಡು ಸಾಧನೆ ಮುಂದುವರಿಸಿ ಭಗವಂತನ ಜೊತೆ ಒಂದು ಯೋಗವನ್ನ ಹೊಂದಬೇಕಾಗುತ್ತೆ ಅನ್ನೋ ಒಂದು ವಿಷಯ ಇಲ್ಲಿ ತಾತ್ವಿಕವಾಗಿ ವ್ಯಕ್ತವಾಗುತ್ತೆ. ಮತ್ತು ಎರಡನೇದಾಗಿ ಆ ಸೀತಾ ಲಕ್ಷ್ಮಣರ ಸಂವಾದದಲ್ಲಿ ಸೀತೆ ಹಾಗೆಲ್ಲ ಹೇಳ್ಬೋದ ಲಕ್ಷ್ಮಣನಿಗೆ? ಲಕ್ಷ್ಮಣನಂತ ಸಚ್ಚಾರಿತ್ರ್ಯವಂತನಿಗೆ ನೀನು ನನ್ನ ಮೇಲೆ ಕಣ್ಣಿಟ್ಟಿದ್ಯಾ ಅನ್ನೋ ತರಹ ಎಲ್ಲ ಹೇಳ್ಬಿಡ್ಬೋದಾ? ಇದು ಸೀತೆಗೆ ಶೋಭೆ ಕೊಡುತ್ತಾ ಅಂತ ಪ್ರಶ್ನೆ ಬರುತ್ತೆ. ಹೋಗ್ಲಿ ಅಂತಂದ್ರೆ ಆಮೇಲೆ ಅವಳಿಗೆ ಅದು ಜ್ಞಾಪಕನೂ ಇರಲ್ಲ. ಆಮೇಲೆ ಯಾವಾಗ್ಲೂ ಬಂದ್ಬಿಟ್ಟು ಲಕ್ಷ್ಮಣನ ಸಾರಿ ಕೇಳೋದು ಆ ಥರನೂ ಇರೋದಿಲ್ಲ. ಹೀಗೆಲ್ಲ ಇರುತ್ತಲ್ಲ, ಇದು ಸರಿನಾ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಸಮಾಧಾನ ಸರಿಯಾಗಿ ಸಿಗೋದು ಸ್ವಲ್ಪ ಕಷ್ಟ. ಆದರೆ ಶ್ರೀರಂಗ ಮಹಾಗುರುಗಳು ಈ ಪ್ರಸಂಗದ ಬಗ್ಗೆ ಒಂದು ಸಮಾಧಾನಕರವಾದ ವಿವರಣೆಯನ್ನ ಕೊಟ್ಟಿದ್ದಾರೆ. ಆಗ ಸೀತೆಯ ಪರಿಸ್ಥಿತಿ ಹೇಗಾಗಿತ್ತು ಅಂತಂದ್ರೆ, ಆಕೆಗೆ ಒಂದು ಸನ್ನಿಪಾತ ಜ್ವರ ಬಂದಾಗ ಆಗೋಗಿತ್ತು ಅಷ್ಟು ಆತಂಕದಲ್ಲಿ, ಅಂದ್ರೆ ಡೆಲಿರಿಯಂ ಅಂತ. ಇವತ್ತಿಗೂ ಸಹ ಯಾರಿಗಾದ್ರೂ ಆ ಸನ್ನಿಪಾತ ಜ್ವರ ಅಂದ್ರೆ ಡೆಲಿರಿಯಂ ಬಂದ್ರೆ ಬಾಯಿಗೆ ಬಂದಾಗ ಮಾತಾಡ್ತಾರೆ, ಅವ್ರಿಗೆ ತಾವು ಏನ್ ಮಾತಾಡ್ತಿದೀವಿ ಅನ್ನೋದು ಗೊತ್ತಾಗಲ್ಲ, ಹಾಗೆ ಮಾತಾಡ್ಬಿಡ್ತಾರೆ. ಆಮೇಲೆ ಅವ್ರಿಗೆ ತಾವು ಆ ಥರ ಮಾತಾಡಿದೀವಿ ಅಂತನೂ ಗೊತ್ತಾಗಲ್ಲ. ಆ ಸೀತಾರಾಮರ ಒಂದು ಅನ್ಯೋನ್ಯತೆ ಎಷ್ಟಿತ್ತು ಅಂತಂದ್ರೆ, ತಾನು ಒಬ್ಬರಿಗಿಂತ ಒಬ್ರು ಪ್ರತ್ಯೇಕವಾಗ್ತೀವಿ ಅಂತ ಒಂದು ಯೋಚನೆಯನ್ನು ಸಹ ಅವರು ಸಹಿಸ್ಕೊಳ್ಳೋಕೆ ಸಾಧ್ಯವಾಗ್ತಾ ಇರಲ್ಲ, ಅಷ್ಟು ಅನ್ಯೋನ್ಯವಾಗಿರ್ತಾರೆ. ಅದು ಏನೋ ನಾವು ಬೇರೆ ಪಡ್ತಾ ಇದೀವಿ ಅನ್ನೋ ಒಂದು ಆಲೋಚನೆ ಬಂದ ತಕ್ಷಣನೇ ಸೀತೆಗೆ ಹಾಗೆ ಒಂದು ಡೆಲಿರಿಯಂ ಬಂದ್ಬಿಡುತ್ತೆ. ಆಗ ಅವಳಿಗೆ ಏನ್ ಮಾತಾಡ್ತೀನಿ ಅನ್ನೋ ಪ್ರಜ್ಞೆ ಇರಲ್ಲ. ಹೀಗಾಗಿ ಮೊದಲು ಲಕ್ಷ್ಮಣನ್ನ ರಾಮನ್ ಕಡೆ ಕಳಿಸ್ಬೇಕು ಸಹಾಯಕ್ಕೆ ಅನ್ನೋ ಒಂದೇ ಒಂದೇ ಉದ್ದೇಶ ಇಟ್ಕೊಂಡು ಅವಳು ಹಾಗೆಲ್ಲ ಮಾತಾಡ್ತಾಳೆ. ಮತ್ತು ಹಾಗೆಲ್ಲ ಮಾತಾಡಿದೀನಿ ಅನ್ನೋ ಅರಿವೇನೂ ಅವಳಿಗೆ ಇಲ್ಲದೆ ಇರೋದ್ರಿಂದ ಮುಂದೆ ಅದ್ರ ಬಗ್ಗೆ ಪಶ್ಚಾತ್ತಾಪ, ಅದ್ರ ಬಗ್ಗೆ ಏನೋ ಏನೋ ಸಾರಿ ಕೇಳೋದು, ಕ್ಷಮಾಪಣೆ ಕೇಳೋದು ಅದೆಲ್ಲ ಏನೂ ಇರೋದಿಲ್ಲ. ಹೀಗೆ ಒಂದು ಶ್ರೀರಂಗ ಮಹಾಗುರುಗಳು ಅದಕ್ಕೆ ವಿವರಣೆ ಕೊಟ್ಟಿದ್ದಾರೆ. ಇನ್ನು ಶ್ರೀ ಸೀತೆಗೆ ಹೀಗಾಯ್ತು ಅಂತ ನಾವು ಕೇಳ್ತೀವಿ, ಡೆಲಿರಿಯಂ ಅಂತ. ಮುಂದಿನ ಸಂಚಿಕೆಯಲ್ಲಿ ಯಾವಾಗ ರಾಮ ಆಶ್ರಮಕ್ಕೆ ಬಂದು ಅಲ್ಲಿ ಸೀತೆ ಇಲ್ಲ ಅಂತ ಗೊತ್ತಾಗುತ್ತೋ ಅವಾಗ್ಲೇನೆ ರಾಮಂಗೂ ಹಾಗಾಗುತ್ತೆ. ಅದನ್ನೆಲ್ಲ ರಾಮ ಏನ್ ಮಾಡ್ತಾನೆ ಮುಂದೆ ಸೀತೆ ಕಾಣದೇ ಇದ್ದಾಗ ಅವನ ವರ್ತನೆ ಹೇಗಿರುತ್ತೆ, ಆಮೇಲೆ ಹೇಗೆ ರಾಮ ಸಮಾಧಾನ ತಂದ್ಕೋತಾನೆ ಅನ್ನೋದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ಗಮನಿಸೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮಂಗಳ ಮಾಡೋಣ.
ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಲಂ. ಶ್ರೀರಾಮಚಂದ್ರಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.